ಧನುರ್ರಾಶಿಗೆ ಯಾವ ಥರ ಫಲ ಇದೆ ಜುಲೈ ಮಾಸದಲ್ಲಿ ಅಂತ ತಿಳ್ಕೊಳ್ಳೋಣ. ಧನುರ್ರಾಶಿಯವರು ನೋಡಿ, ಸಪ್ತ ರಾಶ್ಯಾಧಿಪತಿ ಸಪ್ತಮದಲ್ಲಿದೆ, ನಾಲ್ಕನೇ ಮನೆಯ ಅಧಿಪತಿ ಎರಡು ಮೀನರಾಶಿ ಧನುರ್ರಾಶಿ ಇಬ್ಬರು ಅಧಿಪತಿ ಗುರು ಆಗಿ ಸಪ್ತಮದಲ್ಲಿದೆ. ಗುರು ನಿಮ್ಮ ರಾಶಿನೇ ನೋಡ್ತಿದೆ. ಸೊ ಆರೋಗ್ಯ ವೃದ್ಧಿ, ಕೆಲಸ ಕಾರ್ಯಗಳಲ್ಲಿ ಎಲ್ಲ ಚೆನ್ನಾಗಿದೆ, ವಧುವರ ಅನ್ವೇಷಣೆ ಚೆನ್ನಾಗಿದೆ, ಶುಭ ಕಾರ್ಯಗಳಿಗೆ ಚೆನ್ನಾಗಿದೆ. ಇಲ್ಲಿ ಆರನೇ ಮನೆ ಶುಕ್ರ ಬಂತು. ಆರರಲ್ಲಿ ಶುಕ್ರ ಕೂಡ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಚೆನ್ನಾಗಿ ಕೊಡುತ್ತೆ. ಬಟ್ ಆರೋಗ್ಯ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗೋ ಚಾನ್ಸಸ್ ಇರುತ್ತೆ, ಅಥವಾ ಕೆಲಸದಲ್ಲಿ ಖರ್ಚು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ, ಲಕ್ಸುರಿಗಾಗಿ ಖರ್ಚು. ನಿಮಗೆ ಹನ್ನೊಂದನೇ ಮನೆ ಅಧಿಪತಿ ಕೂಡ ಶುಕ್ರ ಆಗಿದೆ ಇಲ್ಲಿ. ಹಾಗಾಗಿ ಕೆಲಸದಲ್ಲಿ ಅಭಿವೃದ್ಧಿ ತೋರಿಸ್ತಾ ಇದೆ, ಖರ್ಚು ತೋರಿಸಿದ್ರು ಅಭಿವೃದ್ಧಿನೂ ತೋರಿಸ್ತಾ ಇದೆ. ನಂತರ ಇಲ್ಲಿ ಏನಾಗ್ತಿದೆ, ಅಷ್ಟಮದಲ್ಲಿ ರವಿ ಮತ್ತು ಬುಧ ಇರೋದ್ರಿಂದ ಸಪ್ತಮಾಧಿಪತಿ ಅಷ್ಟಮಕ್ಕೆ ಹೋದ. ಪತಿ ಅಥವಾ ಪತ್ನಿಗಾಗಿ ಖರ್ಚು ಬಂತು, ಅವ್ರ ಆರೋಗ್ಯಕ್ಕೆ ಖರ್ಚು ಬಂತು. ಮತ್ತೆ ಇಲ್ಲೇನಾಯ್ತು, ಭಾಗ್ಯಾಧಿಪತಿ ಆಗುತ್ತೆ ಧನುರಾಶಿಯವರಿಗೆ. ಒಂಬತ್ತನೇ ಅಧಿಪತಿ ಸೂರ್ಯನು ಅಷ್ಟಮಕ್ಕೆ ಬಂತು, ತಂದೆ ಆರೋಗ್ಯದಕ್ಕೆ ಖರ್ಚು, ಅಥವಾ ತಂದೆಯಿಂದ ಬೈಸ್ಕೋಬೋದು, ಅಥವಾ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟು, ಫೈನ್ ಕಟ್ಟು, ಈ ಖಾತಾ ಮಾಡಿಸು, ಅದು ಮಾಡಿಸು, ಅದಕ್ಕೆ ಖರ್ಚುಗಳು ಹೆಚ್ಚಾಗ್ಬೋದು ಧನುರಾಶಿಯವರಿಗೆ ಈ ತಿಂಗಳಲ್ಲಿ. ಸೊ ಧನುರಾಶಿಯವರಿಗೆ ಸರ್ಕಾರದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಅನ್ನೆಸೆಸರಿಯಾಗಿ ಫೈನ್ ಕಟ್ಟೋದು, ಟ್ಯಾಕ್ಸ್ ಕಟ್ಟೋದು, ಇದನ್ನೆಲ್ಲ ನೋಡ್ಕೊಂಡು ಅದು ಕಟ್ಟೋದು ಕಟ್ಟಲೇಬೇಕು, ನೋಡ್ಕೊಂಡು ವ್ಯವಹರಿಸಿ. ನೆಕ್ಸ್ಟ್ ಭಾಗ್ಯಸ್ಥಾನದಲ್ಲಿ ಕುಜ ಕೇತು ಯುತಿ, ಭಾಗ್ಯಾಧಿಪತಿ ಅಷ್ಟಮಕ್ಕೆ ಬಂತು. ಸೊ ಇಲ್ಲಿ ತಂದೆಗೂ ಖರ್ಚು ಬಂತು, ಸರ್ಕಾರದಿಂದನೂ ಖರ್ಚು ಬಂತು, ಪತಿ ಪತ್ನಿಯಲ್ಲೂ, ಯಾಕಂದ್ರೆ ಏಳನೇ ಮನೆ ಅಧಿಪತಿನೂ ಅಷ್ಟಮಕ್ಕೆ ಹೋಯ್ತು. ಸೊ ಹಾಗಾಗಿ ಸ್ವಲ್ಪ ಈ ವಿಷಯಗಳಲ್ಲಿ ಎಚ್ಚರಿಕೆ ವಹಿಸಬೇಕು. ಕೆಲಸ ಕಾರ್ಯಗಳಲ್ಲಿ ಚೆನ್ನಾಗಿದೆ, ಶುಭ ಕಾರ್ಯಗಳಿಗೂ ಚೆನ್ನಾಗಿದೆ, ನಿಮ್ಮ ಆರೋಗ್ಯಕ್ಕೂ ಚೆನ್ನಾಗಿದೆ. ಮೂರನೇ ಮನೆ ರಾಹು ಸಂಚಾರ ಮಾಡ್ತಿದೆ, ಶತ್ರುಗಳ ಮೇಲೆ ವಿಜಯ, ಕೆಲಸ ಕಾರ್ಯದಲ್ಲೂ ಅಭಿವೃದ್ಧಿ ಕೆಲಸಗಳು. ಬಟ್ ಇದರಲ್ಲಿ ಈ ವಿಷಯಗಳಲ್ಲಿ ಸರ್ಕಾರ, ತಂದೆ ಮತ್ತು ಪತಿ ಪತ್ನಿ ಈ ವಿಷಯದಲ್ಲಿ ಸ್ವಲ್ಪ ನೋಡಿಕೊಂಡು ವ್ಯವಹರಿಸಿ. ಕುಜ ಕೇತು ಯಾವಾಗ ಭಾಗ್ಯದಲ್ಲಿರುತ್ತೋ ತಂದೆ ಆರೋಗ್ಯದ ಮೇಲೆ ಅಲ್ಲಿ ಇಂಪ್ಯಾಕ್ಟ್ ಬರುತ್ತೆ. ಭಾಗ್ಯದಲ್ಲಿ ಕೇತು, ಭಾಗ್ಯದಲ್ಲಿ ಕೇತು ಬಂದ್ರೆ ಅದೃಷ್ಟಗಳು ಕಡಿಮೆ ಆಗ್ತಾ ಬರುತ್ತೆ. ಕುಜನು ಭಾಗ್ಯದಲ್ಲಿದೆ, ಸೊ ಇಬ್ರು ಸೇರ್ಕೊಂಡ್ಬಿಟ್ಟು ಅದು ಅಗ್ನಿತತ್ವನೂ ಕೂಡ ಆಯ್ತು. ಸೊ ಹಾಗಾಗಿ ಕೋಪದಲ್ಲಿ ನೀ ತೀರ್ಮಾನ ತಗೋಬೇಡಿ. ಏನಾದ್ರೂ ಬರೋದು ಬರೋಂಗಿದ್ರೆ ನಿಮ್ಗೆ ಲಾಭದಾಯಕವಾಗಿ ಅದೃಷ್ಟಗಳು ಬರಂಗಿದ್ರೆ ಸ್ವಲ್ಪ ಸಂಯಮ ಕಾಪಾಡ್ಕೊಂಡ್ರೆ ತಾನಾಗ್ತಾನೆ ಬರುತ್ತೆ. ಕೋಪದಲ್ಲಿ ತೀರ್ಮಾನ ತಗೊಂಡು ನನ್ ಬೇಡ, ನಾನು ಮಾತಾಡ್ಸಲ್ಲ, ಹಂಗೆಲ್ಲ ಮಾಡೋ ಮೊದಲು, ಯಾಕಂದ್ರೆ ರಾಹು ಮೂರನೇ ಮನೇಲಿದೆ, ನಿಮಗೆ ಓವರ್ ಧೈರ್ಯ ಕೊಡುತ್ತದು, ಧೈರ್ಯ ಹೆಚ್ಚುತ್ತೆ. ಸೊ ಇವಾಗ ನಿಮಗೆ ಸಂಯಮ ಕಾಪಾಡ್ಕೋಬೇಕು ಈ ತಿಂಗಳಲ್ಲಿ. ಓವರ್ ಆಲ್ ಆಗಿ ತಗೊಂಡ್ರೆ ಧನುರಾಶಿಯವರಿಗೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬಟ್ ಈ ವಿಷಯಗಳಲ್ಲಿ ಪತಿ ಪತ್ನಿಯ ವಿಷಯದಲ್ಲಿ ಮತ್ತು ಭಾಗ್ಯದಲ್ಲಿ ಅಂದ್ರೆ ತಂದೆಯ ವಿಚಾರದಲ್ಲಿ, ಅದೃಷ್ಟಗಳ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಸ್ಮಾರ್ಟ್ ಆಗಿ ಪ್ಲೇ ಮಾಡಬೇಕು ಅಂತೀವಿ ನಾವು. ಯೋಚನೆ ಮಾಡಿ ಕೆಲಸಗಳು ಮಾಡಿ. ಈಗ ಧನುರಾಶಿಯವರಿಗೆ ನಾಲ್ಕನೇ ಮನೆ ಶನಿ ಅಂದ್ರೆ ಅರ್ಧಾಷ್ಟಮ ಶನಿ. ಸೊ ಮಾನಸಿಕ ಒತ್ತಡ ಶನಿ ಕೊಡ್ತಾ ಇರುತ್ತೆ. ಶನಿ ಮಾನಸಿಕ ಒತ್ತಡ ಕೊಡ್ತಾ ಇದ್ರು ಕೂಡ ಮೂರನೇ ಮನೆ ರಾಹು ನಿಮಗೆ ಸಪೋರ್ಟಿವ್ ಆಗಿದೆ. ಸೊ ಇಲ್ಲಿ ಶನಿ ಶಾಂತಿ ಅಗತ್ಯ. ಈ ವರ್ಷ ಪೂರ್ತಿ ಪ್ರತಿ ತಿಂಗಳು ಕೂಡ ಅಥವಾ ಪ್ರತಿ ದಿನ ಕೂಡ ನೀವು ನೀಲಾಂಜನ ಸಮಾಭಾಸಂ ರವಿಪುತ್ರಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಮಂತ್ರಗಳು ಹೇಳ್ಕೊತಾ ಇದ್ರೆ ಸ್ವಲ್ಪ ಮಾನಸಿಕವಾಗಿ ಸ್ಟೆಬಿಲಿಟಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ. ನಾಲ್ಕನೇ ಮನೆ ಶನಿ, ಅದಕ್ಕೋಸ್ಕರ ಇದು ಅವಶ್ಯಕತೆ ಇದೆ. ಹನುಮಾನ್ ಚಾಲೀಸನ್ನು ಹೇಳ್ಕೋಬೋದು, ಅಥವಾ ಶನೈಶ್ಚರನ ದೇವಸ್ಥಾನ, ಹನುಮಂತನ ದೇವಸ್ಥಾನಕ್ಕೆ ಹೋಗೋದ್ರಿಂದ ಕೂಡ ಲಾಭಗಳು ಚೆನ್ನಾಗಿದೆ. ಓವರ್ ಆಲ್ ತಗೊಂಡಾಗ ಜುಲೈ ತಿಂಗಳಲ್ಲಿ ಮಿಶ್ರ ಫಲಗಳಿದೆ ಧನು ಧನುರಾಶಿಯವರಿಗೆ. ಮತ್ತು ಅವರಿಗೆ ಕೆಲಸ ಕಾರ್ಯಗಳಲ್ಲಿ ಮತ್ತೆ ಶುಭ ಫಲಗಳಲ್ಲಿ ಅಭಿವೃದ್ಧಿಗಳು ಕಾಣ್ರು. ಪತಿ ಪತ್ನಿಯ ವಿಚಾರದಲ್ಲಿ, ತಂದೆಯ ವಿಚಾರದಲ್ಲಿ ಮತ್ತು ಸರ್ಕಾರಗಳ ವಿಚಾರಗಳಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಒಳ್ಳೆಯದಾಗಲಿ.